ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಅಂಕಲಿಯಲ್ಲಿ ಚಿಕ್ಕೋಡಿ ತಾಲೂಕಾ ಮಟ್ಟದ ಮಹಿಳಾ ವಿಚಾರಗೋಷ್ಠಿ. ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಮರಾಠ ಮಂಡಳದ ಸಭಾಭವನದಲ್ಲಿ ಶನಿವಾರ ದಿನಾಂಕ ಇಪ್ಪತ್ತೆರಡರಂದು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮಹಿಳಾ ಜ್ಞಾನ ವಿಕಾಸದ ವತಿಯಿಂದ ಚಿಕ್ಕೋಡಿ ತಾಲೂಕಾ ಮಟ್ಟದ ಮಹಿಳಾ ವಿಚಾರಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಪ್ರಾರ್ಥನೆ ಮೂಲಕ ಪ್ರಾರಂಭಿಸಲಾಯಿತು. ಉದ್ಘಾಟಕರಾಗಿ ಆಗಮಿಸಿದ್ದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕಿ ಶ್ರೀಮತಿ ದಯಾಶೀಲಾ ಅವರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಯೋಜನೆಯು ನಡೆದು ಬಂದ ದಾರಿ ಹಾಗೂ ಮಹಿಳಾ ಜ್ಞಾನ ವಿಕಾಸದ ಹುಟ್ಟು ಮತ್ತು ಬೆಳವಣಿಗೆಯ ಬಗ್ಗೆ ಅರಿವು ಮೂಡಿಸುತ್ತಾ, ಮಹಿಳೆಯರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಹತ್ತು ಮನಸ್ಸುಗಳು ಕೂಡಿ ದುಡಿದಲ್ಲಿ ಯಾವ ಕೆಲಸವೂ ಕಷ್ಟವಲ್ಲವೆಂದು ಕಾರ್ಯಕ್ರಮದ ಕುರಿತು ಶ್ಲಾಘಿಸಿದರು.
ವ್ಯಕ್ತಿಗಳ ಮೂಲಕ ತಮಗೆ ಕೆಲವೊಂದು ವಿಚಾರಧಾರೆಯನ್ನು ಕೊಟ್ಟಾಗ ಮುಂದಿನ ನಿಮ್ಮ ಜೀವನಕ್ಕೆ, ನಿಮ್ಮ ಕುಟುಂಬದ ಸರ್ವತೋಮುಖ ಅಭಿವೃದ್ಧಿಗೆ, ನಿಮ್ಮ ವೈಯಕ್ತಿಕ ಬದುಕಿಗೆ ಅದು ಸಹಾಯ ಆಗಲಿ ಅಂತ ಹೇಳುವಂತಹ ಚಿಂತನೆಯಲ್ಲಿ, ಆ ನಿಟ್ಟಿನಲ್ಲಿ ಖಂಡಿತ ಇವತ್ತು ಡಾಕ್ಟರ್ ಅಂದ್ರೆ ಆಸ್ಪತ್ರೆಯಲ್ಲಿ ಬಹಳ ಯಾವಾಗಲೂ ಬ್ಯುಸಿಯಾಗಿರ್ತಾರೆ. ಇವತ್ತು ಮಧ್ಯಾಹ್ನ ತನಕ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮ ಜ್ಞಾನ ವಿಕಾಸ ಕೇಂದ್ರದ ಸದಸ್ಯರಿಗೆ, ವಿಶೇಷವಾಗಿ ಮಹಿಳೆಯರಿಗೆ, ನಮಗೆ ಇವತ್ತಿನ ಕಾಲದಲ್ಲಿ ಹೆಚ್ಚಾಗಿ ಕಾಯಿಲೆಗಳು ಯಾವುದು ಬರ್ತಾ ಇದೆ, ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಬೇಕು ಗೊತ್ತು ತಮಗೆಲ್ಲ. ಇವತ್ತು ಹಿಂದೆ ಕ್ಯಾನ್ಸರ್ ಕಾಯಿಲೆ ಅಂತಂದ್ರೆ ಬಹಳ ಅಪರೂಪದಲ್ಲಿದ್ದದ್ದು. ಮೊನ್ನೆ ಒಬ್ರು ಮೊನ್ನೆ ನಮ್ಮ ಎಸ್ ಡಿ ಎಮ್ಮಿನ ಎಂ ಡಿ ಸರ್ ಒಂದು ಕಡೆ ಮಾಹಿತಿ ಕೊಡುವಾಗ ಹೇಳ್ತಾ ಇದ್ರು, ಹಿಂದೆ ನನಗೆ ಕ್ಯಾನ್ಸರ್ ಪೇಷಂಟ್ಗಳು ಅರವತ್ತು ವರ್ಷಕ್ಕಿಂತ ಜಾಸ್ತಿ ಏಜಾದ ಪೇಷಂಟ್ಗಳು ಬರ್ತಾ ಇದ್ರು, ಆದ್ರೆ ಇವತ್ತು ಹಾಗಲ್ಲ. ಇವತ್ತು ಕೇವಲ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಏಜಿನ ಪೇಷಂಟ್ಗಳು ನನ್ನ ಹತ್ರ ಬರ್ತಾ ಇದ್ದಾರೆ ಅಂತ. ಯಾಕೆ ಕಾರಣ ಅಂತಂದ್ರೆ ನಮ್ಮ ಜೀವನ ಶೈಲಿ ಇರ್ಬೋದು, ಬೇರೆ ಬೇರೆ ಕಾರಣಗಳಿರ್ಬೋದು. ಹಾಗಾಗಿ ಕಾಯಿಲೆ ಬಂದು ಅನುಭವಿಸುವುದಕ್ಕಿಂತ ಕಾಯಿಲೆ ಬಾರದ ರೀತಿಯಲ್ಲಿ ಮುಂಜಾಗ್ರತೆ ವಹಿಸಿಕೊಳ್ಳುವುದು ಬಹಳ ಉತ್ತಮ.
ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ಡಾಕ್ಟರ್ ಸಂಧ್ಯಾ ಸಂಜೀವ್ ಪಾಟೀಲ್ ಮಾತನಾಡಿ, ಮನುಷ್ಯನ ಆರೋಗ್ಯದ ಹಿತದೃಷ್ಟಿಯಿಂದ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಮನೋವೈಜ್ಞಾನಿಕವಾಗಿ ಆರೋಗ್ಯವನ್ನ ಕಾಪಾಡಿಕೊಳ್ಳುವಲ್ಲಿ ಹೆಚ್ಚಿನ ಗಮನ ನೀಡುವ ಕುರಿತು ಮೋನೋಪಾಸ್ ಮತ್ತು ಗರ್ಭಕೋಶದ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಮಾಹಿತಿ ನೀಡಿದರು.
ಮಾತನ್ನ ಕೇಳಿಸ್ಕೊಳ್ಳಿಕ್ಕೆ ಆಗ್ಬೋದು. ನಾನು ಮಾತಾಡಬೇಕಾದಾಗ ನಿಮಗೆ ಯಾವುದೇ ಟೈಮಲ್ಲಿ ತುಂಬ ಫಾಸ್ಟಾಗಿ ಮಾತಾಡ್ತಾ ಇದ್ದೀನಿ, ನಿಮಗೆ ಅರ್ಥ ಆಗ್ತಾ ಇಲ್ಲ, ಭಾಷೆ ಪ್ರಾಬ್ಲಮ್ ಇದೆ ಅಂದರೆ ದಯವಿಟ್ಟು ನಿಲ್ಲಿಸಿ. ಇಲ್ಲ ನಮಗೇನು ತಲೆಗೆ ಹೋಗ್ತಾ ಇಲ್ಲ, ಇನ್ನೊಂದ್ಸತಿ ಬರ್ತೀವಿ, ಇನ್ನೊಂದ್ಸತಿ ಮಾತಾಡಿ ನೀವು ಅಂದರೆ ನಾವು ಅದನ್ನು ಸಹಿತ ಮಾತಾಡ್ಬೋದು. ಯಾಕಂದರೆ ಮನುಷ್ಯನ ಮೆದುಳಿಗೆ ಕೇವಲ ಮೂವತ್ತೈದರಿಂದ ನಲ್ವತ್ತು ನಿಮಿಷ ಅಷ್ಟೇ ತಡ್ಕೊಳ್ಳೋ ಶಕ್ತಿ ಇರೋದು. ಅದಕ್ಕೆ ಸ್ಕೂಲಲ್ಲಿ ಫಾರ್ಟಿ ಮಿನಿಟ್ಸ್ ಆದಮೇಲೆ ಒಂದು ಶಾರ್ಟ್ ಬ್ರೇಕ್ ಇರುತ್ತೆ, ಯಾಕಂದರೆ ಅದಾದಮೇಲೆ ಮೆದುಳು ಮಲ್ಕೊಂಡ್ಬಿಡುತ್ತೆ. ಎಷ್ಟೊಂದು ಜನಕ್ಕೆ ಇಲ್ಲಿ ನಿಮ್ಗೆ ಅನ್ಸಿರ್ಬೋದು, ಎಲ್ಲರಿದ್ದಂಗೆ ನಾವು ಯಾಕಿಲ್ಲ, ನಮಗೆ ಕಷ್ಟ ಯಾಕೆ ಬರುತ್ತೆ ಅಂತ, ದೇವ್ರೇ ನನ್ನೇ ಯಾಕೆ ಈ ಥರ ಮಾಡ್ತೀಯಾ, ನಾನೇ ಯಾಕೆ ಆಗ್ಬೇಕು, ನನಗೆ ಯಾಕೆ ಬಂತು ಅಂತ. ಈ ಥರ ಎರಡು ಮನುಷ್ಯರಿಗೇನು ಈ ಥರ ಶಂಕೆ ಬಂತು, ದೇವರು ನನಗೆ ಭಾಳ ಕಷ್ಟ ಕೊಡ್ತಿದ್ದಾರೆ ಅಂತ. ಅವರಿಬ್ರು ಸ್ವರ್ಗಕ್ಕೆ ದೇವರನ್ನ ಕಾಣ್ಲಿಕ್ಕೆ ಹೋದ್ರು. ದೇವರಂದ್ರು, ಏನಾಯ್ತು ಏನಾಯ್ತು, ನಿಮ್ಮ ಮೃತ್ಯುವಿಗೆ ಕಾರಣ ಏನು ಅಂತ. ಒಬ್ಬ ಮನುಷ್ಯ ಹೇಳ್ದ, ನಾನು ನೀರಲ್ಲಿ ಮುಳುಗ್ತಾ ಇದ್ದೆ, ಅವಾಗ ನಾನು ದೇವರೇ ನನ್ನ ಕಾಪಾಡು ಕಾಪಾಡು ಅಂತಂದ್ರೆ, ಆದ್ರೆ ನೀನ್ ಬರ್ಲಿಲ್ಲ, ಜೀವನ ಪರ್ಯಂತ ನಾನು ನೀನೇ ಅಂತ ಅನ್ಕೊಂಡು ಪೂಜೆ ಮಾಡಿದ್ದೀನಿ ಅಂತ. ಪ್ರೋಟೀನು ಮತ್ತು ಕ್ಯಾಲ್ಸಿಯಂ ತಗೊಂಡ್ರೆ ನಿಮ್ಗೆ ಫ್ರಾಕ್ಚರ್ ಆಗೋದನ್ನ ತಡೆಗಟ್ಟಬಹುದು. ಅಟ್ the end ಮನುಷ್ಯ ಹೋಗ್ಲಿಕ್ಕೆ ಕಾರಣ ಅಂತೂ ಬೇಕೇ ಬೇಕು. ನಾವಂತೂ ಯಾರು ಚಿರಾಯು ಆಗಿ ಬದುಕಲಿಕ್ಕೆ ಸಾ ಆಗಲ್ಲ, ಮೇಲ್ ಹೋಗ್ಲಿಕ್ಕೆ ಒಂದಾದ್ರೂ ಒಂದು ರೀಸನ್ ಬೇಕು. ಬಟ್ ಇರೋ ತನಕ ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೋಬಹುದು. ಇದು ಮೆನೋಪಾಸ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು. ಆ, ಇನ್ನು ನೆಕ್ಸ್ಟ್ ನಾವು ಗರ್ಭಕೋಶದ ಕಾಯಿಲೆಗಳ ಬಗ್ಗೆ ಮಾತಾಡೋಣ. ಮಾತಾಡೋಣವಾ? ನಿದ್ದೆ ಬರ್ತಾ ಇದೆಯಾ? ಮಾತಾಡ್ಬೋದಾ? ಓಕೆ ಓಕೆ ನೋಡಿ, ಪ್ರಸೂತಿ ಮತ್ತು ಸ್ತ್ರೀ ರೋಗ ಅನ್ನೋದು ನಮ್ಗೊಂದು ಸಪ್ರೇಟ್ ಬ್ರಾಂಚ್. ಅದು ಮೂರು ವರ್ಷ ಬರೀ ಸ್ತ್ರೀ ರೋಗ ಅಷ್ಟೇ ಓದಿದ್ದೀನಿ. ಮೂರು ವರ್ಷದ ಸ್ತ್ರೀ ರೋಗನ ಅರ್ಧ ಗಂಟೆಯಲ್ಲಿ ಹೇಳಿ ಅಂದ್ರೆ ಬಹಳ ಕಷ್ಟ ಆಗತ್ತೆ ನಮ್ಗೆ. ಸೊ ಆದ್ರೂ ನಾನು ಹೇಳಿದ್ನಲ್ಲ, ನೀವು ಮನೆಗೆ ಹೋದಾಗ ಏನ್ ಮಾಡ್ಕೋಬೇಕು, ಎಷ್ಟ್ ನೋಡ್ಕೋಬೇಕು, ಇದಷ್ಟೇ ಹೇಳ್ತೇನೆ ನಾನು. ಗರ್ಭಕೋಶದ ತೊಂದರೆಗಳಲ್ಲಿ ನಾವು ಗರ್ಭಕೋಶದ ತೊಂದರೆ, ಸ್ತ್ರೀ ಬೀಜದ ತೊಂದರೆ, ಅಂಡನಾಳದ ತೊಂದರೆ, ಯೋನಿಯ ತೊಂದರೆ, ಹೀಗೆ ನಾಲ್ಕು ಭಾಗಗಳಾಗಿ ವಿಭಜಿಸುತ್ತೀವಿ. ಗರ್ಭಕೋಶದ ತೊಂದರೆಗಳಂದ್ರೆ ಏನು? ಪಾಳಿಯಲ್ಲಿ ನಿಮ್ಗೆ ಏರುಪೇರು ಆಗೋದು. ಪಾಳಿಯಲ್ಲಿ ಏರುಪೇರು ಅಂದ್ರೆ ಒಂದು, ತುಂಬಾ ಸಣ್ಣ ಸಣ್ಣ ಮಕ್ಕಳು ಬೇಗ ಬೇಗ ದೊಡ್ಡವರಾಗ್ಬಿಡೋದು, ಎಂಟು ವರ್ಷ ಏಳು ವರ್ಷಕ್ಕೆಲ್ಲ ದೊಡ್ಡವರಾಗ್ಬಿಡೋದು, ಅಥವಾ ಹದಿನಾರು ವರ್ಷ ಆದ್ರೂ ದೊಡ್ಡವರಾಗಿಲ್ಲ. ಎರಡು ಕೇಸ್ಗಳು ಬರುತ್ತೆ. ಹದಿನಾರು ಹದಿನೇಳು ವರ್ಷ ಹತ್ತನೇ ಕ್ಲಾಸ್ ಹುಡುಗಿ ದೊಡ್ಡೋಳಾಗಿಲ್ಲ ಅಂದ್ರೆ ಓಡ್ಕೋತಾ ಬರ್ತಾರೆ ಜನ ನಮ್ಮ ಹತ್ರ, ಮೇಡಮ್ ದೊಡ್ಡೋಳಾಗಿಲ್ರಿ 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 ಅಂತ. ಅದೇ ಏಳು ವರ್ಷ ಮಗು ಅಂದ್ರೆ ಮೇಡಮ್ ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಳ್ರಿ, ಪೀರಿಯಡ್ಸ್ ಬಂದ್ಬಿಟ್ಟೈತ್ರಿ, ಏನ್ ಮಾಡೋದ್ರಿ ಅಂತ. ಸೊ ಎರಡೂ ಅಬ್ನಾರ್ಮಲ್ಗಳಿದೆ, ಕಾರಣಗಳು ಬಹಳಷ್ಟಿರುತ್ತೆ. ಸೊ ಎರಡೂ ಕೇಸಲ್ಲಿ ನೀವು ತೋರಿಸ್ಬೇಕು. ನಾರ್ಮಲ್ ಆಗಿ ನಮ್ಮ ದೇಶದಲ್ಲಿ ಹೆಣ್ಮಕ್ಳು ಈಗ ಹತ್ತು ವರ್ಷದಿಂದ ಹದಿನಾರು ವರ್ಷ ತನಕ ಯಾವಾಗ ಬೇಕಾದ್ರೂ ದೊಡ್ಡವರಾಗ್ಬೋದು. ಹತ್ತು years, ten years and sixteen years ಇವೆರಡರಲ್ಲೂ ಹತ್ತು ವರ್ಷಕ್ಕಿಂತ ಕೆಳಗೆ, ಹದಿನಾರು ವರ್ಷಕ್ಕಿಂತ ಜಾಸ್ತಿ ಅಂದ್ರೆ ಅವಾಗ ಒಂದ್ ಸ್ವಲ್ಪ ನೀವು ಡಾಕ್ಟರ್ ಹತ್ರ ತೋರಿಸ್ಕೋಬೇಕಾಗತ್ತೆ. ದೊಡ್ಡವರಾದ್ಮೇಲೆ ಏನಾಗುತ್ತೆ, ತಡ್ಕೊಳಕ್ಕಾಗ್ದಿರುವಂಥ ಹೊಟ್ಟೆ ನೋವು, ಅಥವಾ ಪೀರಿಯಡ್ಸ್ ಟೈಮಲ್ಲಿ ಫಿಟ್ಸ್ ಬರೋದು, ಮಕ್ಕಳಿಗೆ ವಾಂತಿ ಆಗೋದು, ಅಥವಾ ತಲೆ ತಿರುಗಿ ಬೀಳೋದು, ಅಥವಾ ಬ್ಲೀಡಿಂಗು ತುಂಬಾನೇ ಹೊರಗೆ ಬರದೇ ಇರೋದು, ಇಂಥವೆಲ್ಲ ಕಾರಣಗಳಿರುತ್ತೆ. ಅಥವಾ ಮೈ ಮೇಲೆ ಬಹಳ ಜಾಸ್ತಿ ಹೋಗೋದು, ಅಂದ್ರೆ ಒಂದೊಂದ್ ದಿನ ಹೋದ್ರೆ ಹದಿನೈದು ದಿವಸ ಇಪ್ಪತ್ತು ದಿವಸ ಹಿಂಗೆ ಕಂಟಿನ್ಯೂಸ್ ಹೋಗ್ತಾ ಇರುತ್ತೆ.
ಮತ್ತೋರ್ವ ಸಂಪನ್ಮೂಲ ವ್ಯಕ್ತಿ ಶ್ರೀಮತಿ ಜಯಶ್ರೀ ಪ್ರಕಾಶ್ ಮಾಳ್ಗೆ ಮಾತನಾಡಿ, ಕೌಟುಂಬಿಕ ಸಾಮರಸ್ಯದಲ್ಲಿ ಮಹಿಳೆಯರ ಪಾತ್ರದ ಕುರಿತು ಮಾಹಿತಿ ನೀಡಿದರು.
ಅದಕ್ಕಿಂತ ಮೊದಲು ನೈಂಟಿ ಏಟ್ ನೈಂಟಿ ಸೆವೆನ್ದಲ್ಲಿ ಮೋಟಮ್ಮ ಮೇಡಮ್ನ ಹೆಸರು ಕೇಳಿದಿರ್ಬೇಕು ನೀವು. ಮೋಟಮ್ಮ ಮೇಡಮ್ ಸ್ತ್ರೀ ಶಕ್ತಿ ಸಂಘ ಅಂತ ಗೊತ್ತಲ್ಲ? ಸ್ತ್ರೀ ಶಕ್ತಿ ಸಂಘ ಅಂತ ಎಷ್ಟು ಮಂದಿ ಗೊತ್ತಿದೆ? ಕೈ ಮೇಲೆ ನೋಡ್ರಿ. ಸ್ತ್ರೀ ಶಕ್ತಿ ಸಂಘ, ಸ್ವಸಹಾಯ ಸಂಘ ಅಂತ ಗೊತ್ತಲ್ಲ? ಅದ ಮೋಟಮ್ಮ ಮೇಡಮ್ ಅವರು ಮಾಡಿದ್ರು ಆ ಟೈಮ್ದಲ್ಲಿ. ಅದರಿಂದ ಜನರಿಗೆಲ್ಲ ಒಂದು ಸ್ವಲ್ಪ ಮಹಿಳೆಯರಿಗೆ ಶಕ್ತಿ ಬಂದಿದೆ ನನ್ನ ನನ್ನ ಒಂದು ಅನಿಸಿಕೆ. ಯಾಕಂದ್ರೆ ಹತ್ತತ್ತು ಗುಂಪು ಹದಿನೈದು ಮಂದಿ ಜನ ಕೂಡಿ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘ, ಆಮೇಲೆ ಧರ್ಮಸ್ಥಳ ಸಂಘ ಬಂದ ಕೂಡಲೇ ಫುಲ್ ಎಲ್ಲರೂ ಆಕ್ಟಿವ್ ಆದ್ರು. ಯಾಕಂದ್ರೆ ನಿಮ್ಗೆ ಒಂದೊಂದು ಲಕ್ಷ, ಎರಡು ಎರಡು ಲಕ್ಷ, ಮೂರು ಮೂರು ಲಕ್ಷ ರೂಪಾಯಿ ನಿಮ್ಗೆ ಲೋನ್ ಕೊಡ್ತಾ ಇದ್ದಾರೆ. ಆ ಲೋನ್ ತಗೊಂಡು ನಾ ಬಂಗಾರ ತಗೊಂಡಿ, ನಾ ಗಾಡಿ ತಗೊಂಡಿ, ಏ ಆಕಿ ಬಂಗಾರ ತಗೊಂಡ ಅಂತ ನಕ್ಲೆಸ್ ನಾವು ಮಾಡೋದ ಅಂದ್ರೆ ಬೇರೆಯವ್ರು ನೆರೆಹೊರೆಯವ್ರು ನೋಡಿ ನೀವು ಉರ್ಲ್ ಹಾಕೋಬೇಡ್ರಿ. ನಿಮಗೆ ಏನ್ ಬೇಕಾಗಿದೆಯಲ್ಲ ಆ ಲೋನ್ದಿಂದ, ಈಗ ನಿಮಗೆ ಪುರುಷರು ನಿಮ್ಗೆ ಬೆನ್ನ ಹತ್ತಾರ, ಏ ನಿಮ್ಮ ಸಂಘದಾಗ ಲೋನ್ ತಗೊಂಬ ಅಂತ ಬೆನ್ನ ಹತ್ತಾರಿಲ್ಲ, ಗಂಡು ಮಕ್ಳು ಬೆನ್ನ ಹತ್ತಾರಿಲ್ಲ. ಮೊದಲು ಅವ್ರ ಕಡೆ ನೀವು ಕೈ ಮಾಡ್ತಿದ್ರಿ, ಕೈ ಚಾಚ್ತಿದ್ರಿ, ಒಂದು ನೂರು ರೂಪಾಯಿ ಕೊಡಿ, ಎರಡ್ನೂರು ರೂಪಾಯಿ ಕೊಡ್ರಿ, ಎಲ್ರಿ ಹೋದಾಗ ಒಂದು ಹಬ್ಬ ಹರಿದಿನಕ್ಕೆ ನೀವು ಬೇಕಾದಾಗ ನೀವು ಗಂಡು ಮಕ್ಕಳ ಕಡೆನೇ ಕೇಳಬೇಕಾಗ್ತಿತ್ತು. ಈಗ ಅವ್ರು ನಿಮ್ಮ ಕಡೆ ಕೈ ಚಾಚ್ತಾರ, ಚಾಚ್ತಾ ಇದ್ದಾರಿಲ್ಲ, ಕೇಳ್ತಾ ಇದಾರಲ್ಲ ಎಲ್ಲಾರು. ಹ್ಞೂ ಅನ್ರಿ ಏನ್ರ ಅಂದ್ರೆ ಗಂಡ್ಮಕ್ಳು ಕೇಳ್ತಾ ಇದಾರೆ ನಿಮ್ಮ ಕಡೆ, ನೀವು ಸಂಘದಾಗ ಹೋಗಿ ಲೋನ್ ಇಸ್ಕೊಂಬರ್ರಿ, ಹೊಲಕ್ಕ ಲಾವಣಿ ಮಾಡೋದೈತಿ, ಕಬ್ಬು ಏನೇನೋ ಒಟ್ಟು ಬೇಕಾದ ಬೆಳೆ ನನಗೆ ಲೋನ್ ಬೇಕಾಗೈತಿ, ನೀ ಇಸ್ಕೊಂಬ ಅಂತ ಈಗ ಬೆನ್ನ ಹಚ್ತಾರೆ ನಿಮಗೆ. ಅದಕ್ಕೆ ನೀವೆಲ್ಲರೂ ಸ್ವಾವಲಂಬಿ ಆಗಿದ್ದಾರೆ ಈಗೆಲ್ಲ. ನಿಮ್ಗೆ ಆತ್ಮವಿಶ್ವಾಸ ಜಾಸ್ತಿ ಆಗಿದೆ. ಈಗ ನಾವು ದುಡಿತೀವಿ, ನಾವು ಲೋನ್ ಕಟ್ತೀವಿ, ನಾವು ಏನಾರ ಮಾಡ್ತೀವಿ ಅನ್ನೋದು ನಿಮ್ಮ ಮನಸ್ಸಲ್ಲಿ ಶಕ್ತಿ ಬಂದಿದೆ. ಅದಕ್ಕೆ ಮಹಿಳಾ ಶಕ್ತಿ ಅಂತ ಅಂತಾರೆ. ನಾವು ಯಾವ್ದ್ರಲ್ಲಿ ಕಡಿಮೆ ಇಲ್ಲ, ನಾವು ಹೆಣ್ಮಕ್ಳು ಯಾವತ್ತೂ ಸ್ಟ್ರಾಂಗ್ ಗುರು ಅಂತಾರಲ್ಲ, ಹಂಗೆ ಸ್ಟ್ರಾಂಗ್ ಆಗೇ ಇರ್ತೀವಿ.
ಚಿಕ್ಕೋಡಿ ಜಿಲ್ಲಾ ನಿರ್ದೇಶಕ ವಿಠಲ್ ಸಾಲಿಯಾನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಧ್ಯಕ್ಷತೆಯನ್ನು ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ಸದಸ್ಯ ತುಕಾರಾಂ ಪಾಟೀಲ್ ವಹಿಸಿ ಮಾತನಾಡಿದರು.
ಯಾರ್ರೆ ಇಪ್ಪತ್ತೇ ಮೂವತ್ತು ಮಂದಿ ಡಾಕ್ಟರ್ಗಳಾಗಿದ್ದಾರೆ. ಅದು M D M B B S. ಅಷ್ಟೊಂದು ಮುಂದೆ ಎಲ್ಲಿ ವಿದ್ಯೆ ಇದಕ್ಕೆ ವಿದ್ಯಾಭ್ಯಾಸಕ್ಕೆ ಅವ್ರಿಗೆ ಇದು ಕೊಟ್ಟ ಅಷ್ಟೊಂದು I A S ಆಗಿದ್ದಾರೆ, I P S ಆಗಿದ್ದಾರೆ, ವಕೀಲರಾಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ. ನಮ್ಮಲ್ಲಿ ಏನ ಅಂಕಲ್ಯಾಗ ಯಾವ ಒಂದು ಎಂ ಡಿ ಡಾಕ್ಟರ್ ಆಗಿಲ್ಲ. ಅಲ್ಲಿ ಯಾರ್ರೆ ಇಪ್ಪತ್ತು ಮೂವತ್ತು ಡಾಕ್ಟರ್ಗಳು ಎಂ ಡಿ ಆಗ್ಯಾರ. ಅದರಲ್ಲಿ ಇವರು ಚಿಕ್ಕೋಡಿಯಲ್ಲಿ ಈಗ ಒಂದು ದೊಡ್ಡ ಹಾಸ್ಪಿಟಲ್ ಇದೆ, ನಿಮ್ಗೆಲ್ಲರಿಗೂ ಗುರುತು ಜಯ ಹಾಸ್ಪಿಟಲ್ ಏನು ಹೇಳಕತ್ತಿಲ್ಲ, ಅದೇನೇ ತಯಾರಿ ಮಾಡ್ಕೋಬೇಡ್ರಿ. ಇವತ್ತು ಬಂದು ಅವ್ರ ಉಪನ್ಯಾಸ ನಮಗೆಲ್ಲ ಭಾಳ ಮಾರ್ಮಿಕವಾಗಿ ಒಂದು ಉಪನ್ಯಾಸ ಕೊಟ್ಟಿದ್ದರು. ಅವರಿಗೂ ಹಾಗೂ ವೇದತಾನಿ ಮಹಿಳೆಯರ ಬಗ್ಗೆ ಒಂದು ಮಾಳಿಗೆ ಮೇಡಮ್ ಅವರು ಬಹಳ ಮಾರ್ಮಿಕವಾಗಿ ತಮಗೆಲ್ಲ ಹೇಳಿದರು. ಅವರಿಗೂ ನಾನು ಒಂದು ಇದು ಮಾಡ್ಕೊತೇನೆ. ಅದೇ ರೀತಿ ನಮ್ಮ ವೇದಿಕೆ ಮೇಲೆ ಆಸೀನರಾದಂಥ ಸಾಲಿಂ ಸರ್ ಅವರು, ನಮ್ಮ ಆತ್ಮೀಯರಾದಂಥ ಬಡಗೇರ್ ಸರ್ ಅವರು, ಹರೀಶ್ ಪಾಸ್ವಾರ್ ಸರ್ ಅವರು, ಎಲ್ಲರಿಗೆ ವಂದಿಸುತ್ತಾ ಇವತ್ತಿನ ಈ ಸುಂದರ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಹಳಷ್ಟು ಸಂಖ್ಯೆಯಲ್ಲಿ ಆಗಮಿಸಿ ಧರ್ಮಸ್ಥಳದ ಬಗ್ಗೆ ಒಂದು ವಿಶೇಷ ಕಾಳಜಿ ಇಟ್ಟು ಧರ್ಮಸ್ಥಳದ ಒಂದು ಕಾರ್ಯಕ್ರಮವನ್ನು ತಾವು ಮೈಗೂಡಿಸಿಕೊಂಡು ತಮ್ಮ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಬೇಕೆಂದು ವೀರೇಂದ್ರ ಹೆಗ್ಗಡೆಯವರ ಒಂದು ಕನಸದ. ಗ್ರಾಮೀಣ ಭಾಗದ ಮಹಿಳೆಯರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಬೇಕು, ಸದೃಢರಾಗಬೇಕು. ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರು ತಮ್ಮ ಕಾಲ ಮೇಲೆ ತಾವು ನಿಲ್ಲಬೇಕಂತ ಒಂದು ದೃಢ ಸಂಕಲ್ಪದಿಂದ ಇಂತಹ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊತಾ ತಮ್ಮಲ್ಲಿ ಒಂದು ಜಾಗೃತಿ ಮೂಡಿಸ್ಕೊತಾ ಬರ್ತಾ ಇದ್ದಾರೆ. ಅದೇ ರೀತಿ ಅವರು ಪುರುಷರಿಗಾಗಿ, ಯುವಕರಿಗಾಗಿ ಮತ್ತೆ ವ್ಯಸನ ಮುಕ್ತಿ ಕಾರ್ಯಕ್ರಮಗಳನ್ನಾಗಲಿ ಅಥವಾ ಶೌರ್ಯ ಕಾರ್ಯಕ್ರಮಗಳನ್ನಾಗಲಿ ಇಂಥ ಅನೇಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಜನೋಪಯೋಗಿ ಕಾರ್ಯಕ್ರಮಗಳು ಅವರು ಕೊಡ್ತಾ ಇದ್ದಾರೆ. ಸಮಾಜಕ್ಕಾಗಿ ಅವರು ಒಂದು ಅನ್ಯೋನ್ಯವಾದ ಸೇವೆಯನ್ನು ಸಲ್ಲಿಸ್ತಾ ಇದ್ದ ಕಾರಣ ನಮ್ಮ ಭಾರತ ಸರ್ಕಾರ ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಅದೇ ರೀತಿ ಮುಂದೆಯೂ ಸಹ ಅವರ ಈ ಕಾರ್ಯ ಸದಾಕಾಲ ಮುಂದುವರಿಲಿ, ಆ ಮಂಜುನಾಥ ಮಂಜುನಾಥನ ಆಶೀರ್ವಾದ ಅವರ ಮೇಲೆ ಇರಲಿ, ಅವರ ಸಾಮಾಜಿಕ ಸೇವೆ ಹೀಗೆ ಮುಂದುವರಿಲಿ ಅಂತ ತಮ್ಮೆಲ್ಲರ ಪರವಾಗಿ ಆ ಮಂಜುನಾಥ ಸ್ವಾಮಿಯವರನ್ನು ಬೇಡಿಕೊಂಡು ಅವರಿಗೆ ನಮ್ಮ ಭಾರತ ಸರ್ಕಾರ ಯಾವುದೇ ಒಂದು ಉನ್ನತ ಹುದ್ದೆ, ಇನ್ನೂ ಉನ್ನತ ಸ್ಥಾನಮಾನ ಅವರಿಗೆ ಸಿಗಲಿ ಅಂತ ತಮ್ಮೆಲ್ಲರ ಪರವಾಗಿ ಆ ಭಗವಂತನನ್ನು ಬೇಡಿಕೊಳ್ಳುತ್ತಾ ಇವತ್ತಿನ ಈ ಕಾರ್ಯಕ್ರಮ ನಮ್ಮ ಪಾವಸ್ಕರ್ ಸರ್ ಆಗಲಿ, ಸಾಲಿಯನ್ ಸರ್ ಆಗಲಿ, ಹರೀಶ್ ಸರ್ ಆಗಲಿ, ಅವರೆಲ್ಲ ಸಿಬ್ಬಂದಿಯವರವರೆಗೂ ಬಹಳ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮವನ್ನು ನಡೆಸಿ.
ಮುಖ್ಯ ಅತಿಥಿಗಳಾಗಿ ವಿಠಲ್ ಸಾಲಿಯಾನ್, ದಿವಾಕರ್ ಬಡ್ಗೇರ್, ಮರಾಠ ಮಂಡಳದ ಅಧ್ಯಕ್ಷ ರಾವ್ಸಾಬ್ ಮಾನೆ, ಪರಶುರಾಮ್ ಕೋಠಿವಾಲೆ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಮೇಲ್ವಿಚಾರಕರು, ಜ್ಞಾನ ವಿಕಾಸ್ ಕೇಂದ್ರದ ಸದಸ್ಯರು, ಸ್ಥಳೀಯ ಸೇವಾ ಪ್ರತಿನಿಧಿಗಳು ಮತ್ತು ಗ್ರಾಹಕ ಸೇವಾ ಕೇಂದ್ರದ ಸೇವಾದಾರರು, ಕೇಂದ್ರದ ಹಾಗೂ ಪ್ರಗತಿ ಬಂಧು ಸ್ವಸಹಾಯ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಯೋಜನಾಧಿಕಾರಿ ಹರೀಶ್ ಪಾವಸ್ಕರ್ ಸ್ವಾಗತಿಸಿದರು. ಶಿರಗಾಂವ್ ವಲಯದ ಮೇಲ್ವಿಚಾರಕ ಆನಂದ್ ನಿರೂಪಿಸಿದರು. ತಾಲೂಕಿನ ಸಮನ್ವಯ ಅಧಿಕಾರಿ ಜ್ಯೋತಿ ಗೋಪಾಲ್ ಕಿನ್ನಾಳ್ ವಂದಿಸಿದರು.
Punch ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ದೊಂಗಡಿ.